ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್. ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
Yes sir, first class.
ಬನ್ನಿ ಮೇಡಮ್, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನೋಡಿ ಎಲ್ಲ ಹುಡುಗರ ಐಟಮ್ ರೆಡಿ ಮಾಡ್ತಾ ಇದ್ದಾರೆ.
Full busy busy ಎಲ್ಲ ವರ್ಕ್ಸಲ್ಲಿ.
ಎಸ್ ಮೇಡಮ್, ಎಸ್.
ಹೇಳಿ ಸರ್.
ಹಾಗಾಗಿ ವಿಡಿಯೋ ಕೊಡೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬೋಣ ಮೇಡಮ್.
ಹಾಂ ಹಾಂ
ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
yes sir.
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟ್ ಆದರೆ ಅರವತ್ತು ಸಾವಿರ ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಪ್ರತಿಯೊಂದು ವೆರೈಟೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಟೂ ಫಿಫ್ಟಿಯಿಂದ ಅರೌಂಡ್ ಒಂದು ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir. So friends, ನಾನಂತೂ ತುಂಬ ಎಕ್ಸೈಟೆಡ್.
ಈಗ ನಾನು ನಿಮಗೆ ತೋರಿಸ್ತಾನೆ ಒಂದು ಇನ್ನೂರೈವತ್ತು ರೂಪಾಯಿ ರೇಂಜಲ್ಲಿ ಲೆನಿನ್ ಪ್ರಿಂಟ್ ಸಾರಿ, ಮಸ್ತ್ ಐಟಮು, ಕಲ್ಲರು ಕಾಂಬಿನೇಷನ್ ಅಂತೂ ಭಾಳ ಭಾಳ ಚೆನ್ನಾಗಿ ಬರುತ್ತೆ ಮೇಡಮ್. ಒಂದೊಂದು ಕ ನಾನು ಪ್ರತಿ ಸಲನೂ ಈ ವಿಡಿಯೋ ಕೊಡ್ತಾ ಇರ್ತೀನಿ, ಈ ವೆರೈಟೀಸ್ನು ತೋರಿಸ್ತಾ ಇರ್ತೀನಿ. ಬಟ್ ಆ್ಯಕ್ಚುಲಿ ನಾನು ತೋರಿಸೋ ವೆರೈಟಿ ಎವ್ರಿ ಟೈಮ್ ಡಿಫ್ರೆಂಟೆ, ಯಾವುದು ಕಾಮನ್ ಒಂದು ಪೀಸು ಕೂಡ ನಾನು ನಿಮಗೆ ಕೊಡಲ್ಲ. ನೋಡಿ, ಇದೆಲ್ಲ ಬಂದು ಇನ್ನೂರೈವತ್ತು ರೂಪಾಯಿನಲ್ಲಿ ಬ್ಯೂಟಿಫುಲ್ ಡಿಸೈನರ್ ಸಾರೀಸ್, ಸಖತ್ತಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ, two fifty range beautiful sarees
So friends ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಆಲ್ ಟೈಮ್ ಫೇವ್ರೇಟ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇನ್ನೂರ ಐವತ್ತು ರೂಪಾಯಿ ಬೆಲೆಯುಳ್ಳ ಈ ಸೀರೆ ಯಾರಿಗಾದ್ರು ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ಈಗ ನಾನು ನಿಮಗೆ ಕೊಡ್ತೇನೆ ಒಂದು Three seventy rupees ರೇಂಜಲ್ಲಿ ಬ್ಯೂಟಿಫುಲ್ ಆಗಿರ್ತಂಥ ಡಿಸೈನರ್ ವೇರ್ ಸಾರಿ, ಮಸ್ತ್ ಐಟಮು, ಸಾಫ್ಟ್ ಆಗಿದೆ ಕ್ಲಾತು.
Three seventy.
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ನೋಡಿ ಮೇಡಮ್.
Yes. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ತ್ರೀ ಸೆವೆಂಟಿ ಮುನ್ನೂರ ಎಪ್ಪತ್ತು ರೂಪಾಯಿ ಮಾತ್ರನೇ. ತುಂಬಾನೇ ಚೆನ್ನಾಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾ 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 ಚೆನ್ನಾಗಿದೆ. ಹೊಸ ವೆರೈಟೀಸ್, ಹೊಸ ಕಲೆಕ್ಷನ್ಸ್.
ಎಸ್
ಸೊ ನೋಡಿ, ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಸಾರಿ.
ಆಹಾ ಓಕೆ,
ಇದ್ರ ಬೆಲೆ ಬಂದು ನಾನ್ನೂರ ಐವತ್ತು ರೂಪಾಯಿ ಮೇಡಮ್.
ಫೋರ್ ಫಿಫ್ಟಿ.
ಈ ಫೋರ್ ಫಿಫ್ಟಿಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಸಾರಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೆ.
ಹಾಂ ಹಾಂ ಹ್ಞೂ
ಅದು thousand five hundred rupees worth.
ಹಂಗೆ ರೀ ಸರ್.
Sir.
Thousand five hundred rupees worth. ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ, ಬನ್ನಿ ಖರೀದಿ ಮಾಡಿ.
Okay,
ಸಖತ್ ಐಟಮ್ ಮೇಡಮ್. ಈ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಈ ಸಲ ಬಂದಿರೋ ಪ್ರಿಂಟ್ಗಳು ಟೋಟಲಿ ನ್ಯೂ ಆಗಿದೆ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ನೋಡಿ
yes. So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ನಾನೂರ ಐವತ್ತು ರೂಪಾಯಿ ಬೆಲೆಯುಳ್ಳ ಸೀರೆ ಇದು.
ನೋಡಿ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲಿನನ್ ಕಾಟನ್ ಆಗಿರುತ್ತೆ, ಕಲರ್ಫುಲ್ ಆಗಿರುವಂತಹ ಸೀರೆಗಳು.
ಎಸ್
ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು copper brocade saree five hundred rupees range.
Okay,
ಮಸ್ತ್ ಇದೆ ಮೇಡಮ್ ಸಾರಿ, ಕ್ವಾಲಿಟಿ ಸಖತ್ತಾಗಿದೆ, ಫೀಲ್ ಮಾಡಿ ನೋಡ್ಬೇಕಿದು.
yes.
ತುಂಬ ಸಾಫ್ಟಾಗಿ ಬರುತ್ತೆ ಮೆಟೀರಿಯಲು, ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕಾಪರ್ ಬ್ರೊಕೆಟ್ ಸ್ಯಾರೀಸ್ಗಳು ಸಖತ್ ಅಂದ್ರೆ ಸಖತ್, ಏನು ಹೇಳೋದು, like hot cake of the selling ಅಂತಾನೆ ಹೇಳ್ಬೋದು.
ಕಂಪ್ಲೀಟ್ ಡಿಫ್ರೆಂಟ್.
ಸೂಪರ್ ಆಗಿ ಸೇಲ್ ಆಗುವಂಥದ್ದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ಪ್ರತಿ ವೀಕ್ ನಿಮಗೆ ಹಂಡ್ರೆಡ್ ಪೀಸಸ್ ಆದರೂ ಇಲ್ಲಿ ಸೇಲ್ ಆಗಿಬಿಡುತ್ತೆ. ಅದೇ ಥರ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಈ ಸೀರೀಸ್ಗಳಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ online courier Dunzo facility world wide ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ಸ್ಟಾರ್ಟ್ ಮಾಡಿ ಸಿಸ್ಟರ್.
ನೀರು ಸರ್, ನೀರು ತೊಗೊಂಡ್ರಿ?
ಇಲ್ಲ ಇಲ್ಲ ಏನಿಲ್ಲ ಸಿಸ್ಟರ್, ಆಯಿತು ತೊಗೊಳ್ಳಿ.
ಹಾಂ,
ಎಸ್ ಮೇಡಮ್ ನೋಡಿ, ಈ ಸಲ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ.
ಎಸ್.
ಇದು ಒಂದು complete designer madam, totally fancy, ಸಖತ್ತಾಗಿದೆ ಸಾರಿ. ಬೆಲೆ ಬಂದು ಮೇಡಮ್ ಅಂದರೆ ಸಿಕ್ಸ್ ಫಿಫ್ಟಿ.
ಲೈಕ್ ಎವ್ರಿ ವೀಕ್ ಹೊಸ ಕಲೆಕ್ಷನ್ಸ್ ಕೊಟ್ಬಿಡ್ತೀರಲ್ಲ ಸರ್?
ಖಂಡಿತ ಮೇಡಮ್, ಖಂಡಿತ ಹೌದು, ಇದ್ದೇ ಇರುತ್ತೆ ಮೇಡಮ್
ಅಟ್ಲೀಸ್ಟ್ ಒಂದ್ ಎರಡು ಮೂರು ಡಿಸೈನ್ ಆದ್ರೂ ಒಂದು ಬರೇ ಒಂದು ವಿಡಿಯೋದಲ್ಲಿ ಒಂದ್ ಎರಡು ಮೂರು ಡಿಸೈನ್ ಆದ್ರೂ ಹೊಸದಾಗಿ ತಗೊಂಬಂದ್ಬಿಡ್ತೀರಾ?
ಖಂಡಿತವಾಗಿಯೂ. ಅದ್ರಲ್ಲಿ ಈ ಸಲ ನೋಡಿ ಮೇಡಮ್, ಈ ಪ್ರಿಂಟ್ ಹೇಗಿದೆ ಅಂದರೆ ಪ್ರಿಂಟ್ ಎಲ್ಲ ಇದೆ actually weaving weaving madam, print ಎಲ್ಲ ಇದೆ.
Weaving saree, okay okay. ಹಾಂ
ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹಾಂ.
ವೀವಿಂಗ್ ಇದೆ, ತುಂಬ ನೀಟ್ ಫಿನಿಶಿಂಗ್ ಇದೆ. ಬೆಲೆ ಬಂದು ಆರುನೂರ ಐವತ್ತು ರೂಪಾಯಿ. ಕಲರ್ಸ್ಗಳು ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ನಿಮಗೆ brand new collections, exclusive collections of Shubhalakshmi Silks ಆಗಿರುತ್ತೆ. ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಸೂಪರ್ ಆಗಿರುವಂತಹ ಕಾಟನ್ ವೀವಿಂಗ್ ಸ್ಯಾರೀಸ್ಗಳು. ಸೊ ನಿಮಗೆ ಬಂದ್ಬಿಟ್ಟು ವೀವಿಂಗ್ ಬಂದ್ಬಿಟ್ಟು ವೈಟ್ ಜರಿಯಲ್ಲಿ ಮಾಡಿರ್ತಾರೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ ಓವರ್ ಕಲರ್ಸ್ ಎಲ್ಲ ನೀವು ನೋಡ್ತಾ ಇದ್ರೆ ಎಲ್ಲಾನು ಬಂದ್ಬಿಟ್ಟು ಪೆಸ್ಟಲ್ ಕಲರ್ಸ್ ಅಲ್ಲಿ ಮಾಡಿದ್ದಾರೆ.
ಮೇಡಮ್ ನೋಡಿ, ಒಂದು ಬ್ಯೂಟಿಫುಲ್ ಅಂತ designer wear saree, totally ethnic print ಇದು, ಸಖತ್ತಾಗಿದೆ.
ಓಕೆ,
ಒಂದು ಚೂರು ಕಲರ್ ಆಗಲಿ ಮತ್ತೊಂದಾಗಲಿ ಹೋಗಲ್ಲ, ಅಷ್ಟು ಗ್ಯಾರಂಟಿ ಇರುತ್ತೆ, ಅಷ್ಟು ಕ್ವಾಲಿಟಿ ಇರೋಂಥ ವೆರೈಟಿ ಇದು. ಇದ್ರ ಬೆಲೆ ಬಂದು ನಿಮಗೆ seven fifty rupees madam.
yes. So friends, ನೋಡ್ತಾ ಇದ್ರಲ್ಲ, ಬರೀ ಏಳ್ನೂರ ಐವತ್ತು ರೂಪಾಯಿಗೆ ಸೂಪರ್ ಆಗಿರುವಂಥ ಸೀರೆಗಳು. ನಿಮಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕಂದರೆ ನೀವು ಕೂಡ ಬಂದು ಶುಭಲಕ್ಷ್ಮಿ ಸ್ಟೋರ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು.
Yes ನೋಡಿ,
ಆ್ಯಂಡ್ ಎಲ್ಲ ಸ್ಯಾರೀಸ್ಗಳು ಲೈಕ್ ಇನ್ನೂರೈವತ್ತು ರೂಪಾಯಿ ಅಂತ ತೋರಿಸುವಂಥ ಪ್ರತಿ ಸ್ಯಾರೀಸ್ಗಳಿಗೂ ವಿತ್ ಬ್ಲೌಸ್ ನಿಮಗೆ ಅವೈಲಬಲ್ ಇರುತ್ತೆ.
ಎಸ್
ಸೊ ವಿತೌಟ್ ಬ್ಲೌಸ್ ಇಲ್ಲಿ ನಿಮಗೆ ಸೀರೆಗಳೇ ಸೇಲ್ ಮಾಡಲ್ಲ.
ನೋಡಿ, ನೆಕ್ಸ್ಟು ಒಂದು ಕಂಪ್ಲೀಟ್ ಬಾರ್ಡ್ರ್ ಬಂದು Bentex border, body over all lines ಬರುತ್ತೆ.
ಹಾಂ ಸರ್. ಓಕೆ,
ಪಲ್ಲು ಬಂದು ಡಿಸೈನರ್ ಪಲ್ಲು ಬರುತ್ತೆ.
ಹಾಂ ಹಾಂ.
ಬೆಲೆ ಬಂದು ಬರೀ ಎಂಟುನೂರ ಐವತ್ತು ರೂಪಾಯಿ ಮಾಡ್ಬೋದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ಏಯ್ಟ್ ಫಿಫ್ಟಿ ರುಪೀಸ್ಗೆ ಸೂಪರ್ ಆಗಿರುವಂಥ ಬೆಂಟೆಕ್ಸ್ ಬಾರ್ಡ್ರು ಮತ್ತು ಆಲ್ ಓವರ್ ಸ್ಯಾರಿ ನಮಗೆ ಸ್ಟ್ರೈಪ್ಸ್ ಬಂದಿರುತ್ತೆ.
ಸಖತ್ತಾಗಿದೆ ಸಾರಿ ಮೇಡಮ್, ಸ್ಟೆಪ್ಸ್ ಬರ್ತದೆ.
ಸೊ ಝರಿ ಸ್ಟ್ರೈಪ್ಸ್ ಅನ್ನೋದ್ರಿಂದ ತುಂಬ ತುಂಬ ಬ್ಯೂಟಿಫುಲ್ ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸೀರೆಗಳು ಕೂಡ ನಿಮ್ದಾಗಿಸ್ಕೊಳ್ಬೋದು.
ಕಲರ್ಸ್ಗಳು ನೋಡಿ ಮೇಡಮ್,
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಸರ್, ನಿಜ.
ಬ್ಯೂಟಿಫುಲ್ ಆಗಿದೆ ಮೇಡಮ್.
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿಟ್ಟಿದ್ದಾರೆ.
ಕಲರ್ಸ್ಗಳು ಅಷ್ಟೇ ಮೇಡಮ್.
ಸೊ ಪ್ರೈಸ್ ಎಷ್ಟಂದ್ರೆ ಏಯ್ಟ್ ಫಿಫ್ಟಿ ಮಾತ್ರನೇ, ಸಖತ್ ಅಫೋರ್ಡಬಲ್.
ಮೇಡಮ್ ಎಂಟುನೂರ ಐವತ್ತಪ್ಪ ಮೇಡಮ್. ಎಸ್ ಮೇಡಮ್.
ಯಾರಿಗಾದ್ರು ಬೇಕಾ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಾಂ ಸರ್.
ಮೇಡಮ್ ನೆಕ್ಸ್ಟ್ ಈಗ ನೋಡಿ ಸೂಪರ್ ಸಾರಿ ಕೊಡ್ತಾ ಇದ್ದೀನಿ. ಬೆಲೆ ಬಂದು ತೌಸಂಡ್ ರುಪೀಸು, ಸಾವಿರ ರೂಪಾಯಿ.
ಸಾವಿರ ರೂಪಾಯಿ.
ಸಖತ್ತಾಗಿದೆ madam sari. ಇದು final ಕಲೆಕ್ಷನ್ಸು ಸೂಪರ್ ಆಗಿದೆ ಸಾರಿ ನೋಡಿ.
Final collections of this video ಅಲ್ಲ ಸರ್? ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಹೂ ಬುಟ್ಟ ಬಂದಿರುತ್ತೆ.
ಕಲರ್ಸ್ಗಳು ನೋಡಿ ಮೇಡಮ್, ಇದರಲ್ಲಿ ಸಖತ್ ಸಾರಿ ಮೇಡಮ್ ನೋಡಿ,
ತುಂಬ ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳು. ವಿತ್ ಸ್ಕರ್ಟ್ ಬಾರ್ಡ್ರು ನೋಡ್ತಾ ಇರೋ ದೊಡ್ಡ ಬಾರ್ಡ್ರು ಬಂದ್ಬಿಟ್ಟು ನಮಗೆ ಈ ಬಡ್ಜೆಟಲ್ಲಿ ಸಿಗೋದು ಬೆಸ್ಟ್ ವಿಷಯ ಅಂತಲೇ ಹೇಳ್ಬೋದು.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ ನೋಡಿ.
ತೌಸಂಡ್ ರುಪೀಸ್ ಮಾತ್ರನೇ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಲಾಸ್ಟ್ ಮಿನಿಟ್ ಶಾಪಿಂಗ್ ಹಬ್ಬಕ್ಕೆ ಅನ್ನೋರು ಕೂಡ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಬೋದು.
ಎಸ್
ಸೊ ಬರೋಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ತುಂಬ ಈಸಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಶಾಪಿಂಗ್ ಮಾಡೋದು. ಇದಲ್ಲದೆ ಇವರು Instagram ಈ ಒಂದು ಆ್ಯಕ್ಟಿವ್ ಆಗಿರ್ತಾರೆ. ಅದರಲ್ಲಿ ಕೂಡ ನೀವು ಮೆಸೇಜ್ ಮಾಡಿ ಯಾವ ಸ್ಯಾರಿ ಬೇಕಾದರೂ ಬಂದು ಪಿಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ ತೋರಿಸಿದ್ದೀನಿ. ಪ್ರತಿ ದಿವಸ ನಾವು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.